ಈಗ ಕನಿಷ್ಠ ಒಂದು ಒಂದೂವರೆ ಲಕ್ಷ ಲೀಡಲ್ಲಿ ಇವತ್ತಿಗೆ ಗೆಲ್ತಾರೆ ಅಂತ ಹೇಳಿ ಈಶ್ವರಪ್ಪ ಸಾಹೇಬರು ಸಾರ್ವಜನಿಕ ಮಾತಾಡ್ತಾ ಇದ್ದಾರೆ. ಹಾಗೇನೆ ಬಹಳಷ್ಟು ಇಂಪ್ರೂವ್ ಆಗಿದೆ. ಕಳೆದ ಹತ್ತು ದಿನದ ಹತ್ತು ದಿನದಿಂದ ನೋಡ್ತಾ ಇದ್ದೀವಿ, ಇವತ್ತು ಬಹಳಷ್ಟು ಇಂಪ್ರೂವ್ ಆಗಿದೆ. ಹಾಗಾಗಿ ಎಲ್ಲ ಸಮಾಜದವರು ಎಲ್ಲ ಸಮಾಜದವರು ಎಲ್ಲ ಸಮಾಜಗಳು ಕೂಡ ಬೆಂಬಲವನ್ನ ಕೊಡ್ತಾ ಇದ್ದಾವೆ. ಆಮೇಲೆ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪಾರ್ಟಿಯವರು ಕೂಡ ಕಾಯ್ತಾ ಇದ್ದಾರೆ. ನಮ್ಮ ಬಿಜೆಪಿ ಪಾರ್ಟಿಯವರು ಅಂತೂ ಅವರು ಈ ನಾಮಿನೇಷನ್ ಮಾಡಿದ್ಮೇಲೆ ನಮ್ಮ ಮುಕ್ಕಾಲ್ ಭಾಗ ಈ ಕಡೆ ಶಿಫ್ಟ್ ಆಗ್ಬಿಡ್ತಾರೆ. ಸ್ವಲ್ಪ ಮಕ್ಕಳು ಇಬ್ಬರು ಬಿಟ್ಬಿಟ್ಟು ಮುಕ್ಕಾಲ್ ಭಾಗ ಈ ಕಡೆ ಶಿಫ್ಟ್ ಆಗುತ್ತೆ. ಯಾಕಂದ್ರೆ ಈಶ್ವರಪ್ಪ ಸಾಹೇಬ್ರ ಮೇನ್ ಅಜೆಂಡಾ ನರೇಂದ್ರ ಮೋದಿಗೆ ಬೆಂಬಲಿಸೋದು, ಹಿಂದುತ್ವ ಧರ್ಮ ಉಳಿಸೋದು. ಹಾಗಾಗಿ ಖಂಡಿತ ಬಹಳ ಚೆನ್ನಾಗಿದೆ. ಆದ್ರೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಅದನ್ನೊಂದು ನಾನು ಮನವಿ ಮಾಡ್ತೀನಿ, ಯಾರ್ಯಾರು ಅಪಪ್ರಚಾರ ಮಾಡ್ತಾರೆ ಅವ್ರಿಗೆ ಅಪಪ್ರಚಾರ ದಯಮಾಡಿ ಮಾಡಕ್ ಹೋಗ್ಬೇಡಿ. ಈಶ್ವರಪ್ಪ ಸಾಹೇಬರು ವಾಪಸ್ ಬಂದ್ಬಿಡ್ತಾರೆ, ತೆಗೆದು ಬಿಡ್ತಾರೆ, ಇನ್ನೇನು ಹನ್ನೆರಡನೇ ತಾರೀಕು ಹದಿನಾಲ್ಕನೇ ತಾರೀಕು. ಯಾಕಂದ್ರೆ ಚುನಾವಣೆಯಲ್ಲಿ ನೀವು ಚುನಾವಣೆ ಮಾಡಿ, ಬಟ್ ಅಪಪ್ರಚಾರ ಮಾಡಿ ಸಾರ್ವಜನಿಕರಿಗೆ ವೋಟರ್ಸ್ಗೆ ಗೊಂದಲ ಅಂತ ಮಾಡುವಂತ ಕೆಲಸ ದಯಮಾಡಿ ಯಾರು ಮಾಡಬೇಡಿ ಅಂತ ವಿನಂತಿ ಮಾಡ್ತೀನಿ.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷರು ಮನವಿ ಮಾಡಿದ್ದಾರೆ, ವಾಪಸ್ ತಗೊಳ್ತಾರೆ, ಹಿರಿಯ ಅಲ್ಲ ಹಿರಿಯರ ಜೊತೆಗೆ ಮಾತಾಡ್ಲಿ.
ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನ ಅದ ಅದನ್ನೇ ನಾನು ಹೇಳ್ತಾ ಇರೋದು. ನಮ್ಮ ನಾವು ನಾವು ಆಸ್ ಎ ವೋಟರ್ಸ್ ಆಗಿ ನಾವು ನೋಡ್ತಾ ಇದೀವಿ, ಆಸ್ ಎ ವೋಟರ್ಸ್ ಆಗಿ ನಾವು ನಾವು ನೋಡ್ತಾ ಇದೀವಿ. ಸಾಮಾನ್ಯ ಜನರು ಸಾಮಾನ್ಯ ಜನರ ಭಾವನೆಯನ್ನ ಭಾವನೆ ಭಾವನೆಯನ್ನ ಅದನ್ನ ಬೇರೆ ರೀತಿ ತಗೊಂಡೋಗ್ಬಾರ್ದು ಅಂತ ನಾನು ಎಲ್ಲರೂ ಕೂಡ ಮನವಿ ಮಾಡ್ತೀನಿ.